Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ಸಮಯದಲ್ಲಿ ನಿಮ್ಮ ಈ ಜೀವನ ಬಹಳಷ್ಟು ಅಮೂಲ್ಯ ಆಗಿದೆ. ಏಕೆಂದರೆ ನೀವೀಗ ಹದ್ದಿನಿಂದ ದೂರಾಗಿ ಬೇಹದ್ದಿಗೆ ಬಂದಿದ್ದೀರಾ. ನಾವೀಗ ಈ ಜಗತ್ತಿನ ಕಲ್ಯಾಣವನ್ನು ಮಾಡುವಂತಹ ಆತ್ಮರಾಗಿದ್ದೇವೆ ಅನ್ನುವುದು ನಿಮಗೆ ಗೊತ್ತಿದೆ. ಇಂದಿನ ಪ್ರಶ್ನೆಯಾಗಿದೆ, ಎಂತಹ ಪುರುಷಾರ್ಥವನ್ನು ಮಾಡುವುದರಿಂದ ಪರಮಾತ್ಮ ತಂದೆಯ ಆಸ್ತಿಯ ಅಧಿಕಾರ ಪ್ರಾಪ್ತಿಯಾಗುತ್ತದೆ? ಉತ್ತರ, ಸದಾ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಅನ್ನುವಂತಹ ದೃಷ್ಟಿ ಇರಬೇಕು. ಇವರು ಸ್ತ್ರೀಯಾಗಿದ್ದಾರೆ ಅಥವಾ ಇವರು ಪುರುಷ ಆಗಿದ್ದಾರೆ ಅನ್ನುವ ಅಭಿಮಾನ ಸಮಾಪ್ತಿಯಾಗಿ ಬಿಡಬೇಕು. ಆಗ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಆಸ್ತಿ ಪ್ರಾಪ್ತಿಯಾಗುತ್ತದೆ. ಆದರೆ ಇವರು ಸ್ತ್ರೀಯಾಗಿದ್ದಾರೆ ಅಥವಾ ಇವರು ಪುರುಷ ಆಗಿದ್ದಾರೆ ಅನ್ನುವ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಬಹಳ ಕಷ್ಟ ಆಗಿದೆ. ಇವರು ಸ್ತ್ರೀಯಾಗಿದ್ದಾರೆ, ಇವರು ಪುರುಷ ಆಗಿದ್ದಾರೆ ಅನ್ನುವಂತಹ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಯಾವಾಗ ನೀವು ಪರಮಾತ್ಮ ತಂದೆಗೆ ಮಕ್ಕಳಾಗುತ್ತೀರೋ ಆಗ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಒಬ್ಬ ಪರಮಾತ್ಮ ತಂದೆಯ ನೆನಪಿನ ಮೂಲಕ ಸತೋ ಪ್ರಧಾನ ಆಗುವಂತವರು ಮುಕ್ತಿ ಮತ್ತು ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಇಂದಿನ ಗೀತೆಯಾಗಿದೆ, ಕೊನೆಗೂ ಆ ದಿನ ಇಂದು ಬಂತು. Omshanti. ಈಗ ಮಕ್ಕಳಿಗೆ ಗೊತ್ತಿದೆ, ಓಂ ಅಂದರೆ ನಾನು ಆತ್ಮ ಆಗಿದ್ದೇನೆ ಮತ್ತು ಇದು ನನ್ನ ಶರೀರ ಆಗಿದೆ. ಈಗ ನೀವು ಈ ಡ್ರಾಮಾವನ್ನು ಅರ್ಥ ಮಾಡಿಕೊಂಡಿದ್ದೀರಾ ಮತ್ತು ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಂಡಿದ್ದೀರಾ ಹಾಗೂ ಈ ಸೃಷ್ಟಿ ಚಕ್ರವನ್ನು ಬಲ್ಲವರಾದಂತಹ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಏಕೆಂದರೆ ಈ ಸೃಷ್ಟಿ ಚಕ್ರವನ್ನು ಬಲ್ಲಂತಹ ಪರಮಾತ್ಮ ತಂದೆಗೆ ರಚಯಿತ ಎಂದು ಕರೆಯಲಾಗುತ್ತದೆ. ರಚಯಿತ ಮತ್ತು ರಚನೆಯ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಬಲೆ ಬಹಳಷ್ಟು ಓದಿದಂತಹ, ಬಹಳಷ್ಟು ಬರೆದಂತಹ ವಿದ್ವಾನ್ ಪಂಡಿತರು ಮುಂತಾದವರು ಜಗತ್ತಿನಲ್ಲಿ ಇದ್ದಾರೆ. ಆ ವಿದ್ವಾನ್ ಪಂಡಿತರಿಗೆ ತಮ್ಮದೇ ಆದಂತಹ ಅಹಂಕಾರ ಇರುತ್ತದೆ. ಆ ವಿದ್ವಾನ್ ಪಂಡಿತರು ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಅನ್ನುವ ಶಬ್ದವನ್ನು ಹೇಳುತ್ತಾರೆ. ಆದರೆ ಜ್ಞಾನ, ಭಕ್ತಿ, ವೈರಾಗ್ಯ ಅನ್ನುವ ಶಬ್ದದ ಬಗ್ಗೆ ಅವರಿಗೆ ಗೊತ್ತಿಲ್ಲ. ಈಗ ಇಲ್ಲಿ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಅನ್ನುವಂತಹ ಮೂರು ಶಬ್ದ ಇದೆ. ಈ ಶಬ್ದದ ಅರ್ಥವನ್ನು ಸನ್ಯಾಸಿಗಳು ತಿಳಿದುಕೊಂಡಿಲ್ಲ. ಸನ್ಯಾಸಿಗಳಿಗೆ ತಮ್ಮ ಮನೆಯ ಮೇಲೆ ವೈರಾಗ್ಯ ಬರುತ್ತದೆ. ಆ ಸನ್ಯಾಸಿಗಳಿಗೂ ಕೂಡ ಶ್ರೇಷ್ಠರನ್ನು ನೋಡಿ ಮತ್ತು ಕನಿಷ್ಠರನ್ನು ನೋಡಿ ಈರ್ಷ್ಯೆ ಉತ್ಪನ್ನ ಆಗುತ್ತದೆ. ಇವರ ಕುಲ ಶ್ರೇಷ್ಠ ಕುಲ ಆಗಿದೆ, ಇಂಥವರ ಕುಲ ಮಧ್ಯಮ ಕುಲ ಆಗಿದೆ ಅನ್ನುವ ಮಾತು ಸನ್ಯಾಸಿಗಳ ಜೀವನದಲ್ಲಿ ಬಹಳಷ್ಟು ನಡೆಯುತ್ತದೆ. ಕುಂಭಮೇಳ ನಡೆಯುವಂತಹ ಸಮಯದಲ್ಲಿ ಯಾರ ಸವಾರಿ ಮೊದಲು ಹೋಗಬೇಕು ಎಂದು ಸನ್ಯಾಸಿಗಳ ಮಧ್ಯದಲ್ಲಿ ಬಹಳಷ್ಟು ಜಗಳ ನಡೆಯುತ್ತದೆ.
ಕುಂಭಮೇಳಾದಲ್ಲಿ ಯಾರು ಮೊದಲು ಸವಾರಿಯನ್ನು ಮಾಡಬೇಕು ಎಂದು ಸನ್ಯಾಸಿಗಳು ಬಹಳಷ್ಟು ಜಗಳವನ್ನು ಮಾಡುವಾಗ ಪುನಃ ಪೊಲೀಸರು ಬಂದು ಆ ಜಗಳವನ್ನು ನಿಲ್ಲಿಸುತ್ತಾರೆ. ಅಂದ ಮೇಲೆ ಇದು ಕೂಡ ದೇಹಾಭಿಮಾನ ಆಯಿತು ತಾನೆ. ಜಗತ್ತಿನಲ್ಲಿ ಎಷ್ಟೆಲ್ಲಾ ಮನುಷ್ಯರಿದ್ದಾರೋ ಎಲ್ಲಾ ಮನುಷ್ಯರು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಈಗ ನೀವು ಆತ್ಮ ಅಭಿಮಾನಿ ಆಗಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹಾಭಿಮಾನವನ್ನು ತ್ಯಾಗ ಮಾಡಿ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ಪತಿತ ಆಗಿದೆ, ಆತ್ಮದಲ್ಲೇ ಕಲ್ಮಶ ಸೇರಿಕೊಂಡಿದೆ. ಆತ್ಮವೇ ಸತೋಪ್ರಧಾನ ಆಗುತ್ತದೆ ಮತ್ತು ಆತ್ಮವೇ ತಮೋಪ್ರಧಾನ ಆಗುತ್ತದೆ. ಆತ್ಮ ಎಂತಹ ಆತ್ಮ ಆಗಿದೆಯೋ ಆ ಆತ್ಮಕ್ಕೆ ತಕ್ಕಂತೆ ಆತ್ಮಕ್ಕೆ ಶರೀರ ಸಿಗುತ್ತದೆ. ಅಂದರೆ ಆತ್ಮ ಹೇಗಿರುತ್ತದೆಯೋ ಅಂತಹ ಶರೀರ ಆ ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ. ಶ್ರೀಕೃಷ್ಣನ ಆತ್ಮ ಸುಂದರ ಆಗಿದೆ ಅಂದ ಮೇಲೆ ಶ್ರೀಕೃಷ್ಣನ ಶರೀರ ಕೂಡ ಬಹಳಷ್ಟು ಸುಂದರ ಆಗಿರುತ್ತದೆ. ಶ್ರೀಕೃಷ್ಣನ ಶರೀರದಲ್ಲಿ ಬಹಳಷ್ಟು ಆಕರ್ಷಣೆ ಇರುತ್ತದೆ. ಪವಿತ್ರ ಆತ್ಮರು ಆಕರ್ಷಿಸುತ್ತಾರೆ. ಪವಿತ್ರ ಆತ್ಮರಿಗೆ ಎಲ್ಲರೂ ಆಕರ್ಷಿತ ಆಗುತ್ತಾರೆ. ಶ್ರೀಕೃಷ್ಣನಿಗೆ ಎಷ್ಟು ಜಾಸ್ತಿ ಮಹಿಮೆ ಇದೆಯೋ ಅಷ್ಟು ಮಹಿಮೆ ಈ ಲಕ್ಷ್ಮೀ ನಾರಾಯಣರಿಗೆ ಇಲ್ಲ. ಏಕೆಂದರೆ ಶ್ರೀಕೃಷ್ಣ ಪವಿತ್ರ ಸಣ್ಣ ಮಗು ಆಗಿದ್ದಾರೆ. ಈ ಕಲಿಯುಗದಲ್ಲೂ ಕೂಡ ಹೇಳುತ್ತಾರೆ, ಸಣ್ಣ ಮಕ್ಕಳು ಮತ್ತು ಮಹಾತ್ಮರು ಒಂದೇ ಸಮಾನ ಆಗಿದ್ದಾರೆ ಎಂದು. ಮಹಾತ್ಮರು ಜೀವನದ ಅನುಭವವನ್ನು ಮಾಡಿ ನಂತರ ವಿಕಾರವನ್ನು ತ್ಯಾಗ ಮಾಡುತ್ತಾರೆ. ಮಹಾತ್ಮರಿಗೆ ವಿಕಾರದ ಬಗ್ಗೆ ತಿರಸ್ಕಾರ ಬರುತ್ತದೆ, ನಂತರ ಅವರು ವಿಕಾರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಮಕ್ಕಳು ಪವಿತ್ರ ಆತ್ಮರೇ ಆಗಿದ್ದಾರೆ. ಆದ್ದರಿಂದ ಮಕ್ಕಳನ್ನು ಶ್ರೇಷ್ಠ ಮಹಾತ್ಮರು ಎಂದು ತಿಳಿದುಕೊಳ್ಳುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ನಿವೃತ್ತಿ ಮಾರ್ಗದ ಸನ್ಯಾಸಿಗಳೂ ಕೂಡ ಭಾರತವನ್ನು ಸ್ವಲ್ಪ ರಕ್ಷಣೆ ಮಾಡುತ್ತಾರೆ. ಹೇಗೆ ಮನೆ ಅರ್ಧ ಹಳೆಯದಾದಾಗ ಪುನಃ ಆ ಮನೆಯನ್ನು ರಿಪೇರಿ ಮಾಡಲಾಗುತ್ತದೆ, ಸನ್ಯಾಸಿಗಳೂ ಕೂಡ ಈ ಜಗತ್ತನ್ನು ರಿಪೇರಿ ಮಾಡುತ್ತಾರೆ. ಸನ್ಯಾಸಿಗಳು ಪವಿತ್ರರಾಗುವ ಕಾರಣ ಭಾರತದ ರಕ್ಷಣೆ ಆಗುತ್ತದೆ. ಭಾರತದಷ್ಟು ಪವಿತ್ರ ದೇಶ ಬೇರೆ ಯಾವುದೂ ಇಲ್ಲ ಮತ್ತು ಭಾರತದಷ್ಟು ಧನವಂತ ದೇಶ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಈಗ ಪರಮಾತ್ಮ ತಂದೆ ನಿಮಗೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಸ್ಮೃತಿಯನ್ನು ತಂದುಕೊಡುತ್ತಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ ಮತ್ತು ಗುರು ಆಗಿದ್ದಾರೆ. ಗೀತೆಯಲ್ಲಿ ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಬರೆದಿದ್ದಾರೆ. ಶ್ರೀಕೃಷ್ಣನಿಗೆ ಬಾಬಾ ಎಂದು ಕರೆಯುತ್ತಾರೇನು? ಶ್ರೀಕೃಷ್ಣನಿಗೆ ಎಂದಾದರೂ ಅಪ್ಪ ಎಂದು ಕರೆಯಲು ಸಾಧ್ಯ ಇದೇನು? ಅಥವಾ ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಎಂದಾದರೂ ಕರೆಯುತ್ತಾರೇನು? ಯಾವಾಗ ಮನುಷ್ಯರು ಪತಿತ ಪಾವನ ಎಂದು ಕರೆಯುತ್ತಾರೋ, ಪತಿತ ಪಾವನ ಎಂದು ಕರೆದಾಗ ಮನುಷ್ಯರು ಶ್ರೀಕೃಷ್ಣನನ್ನು ನೆನಪು ಮಾಡುವುದಿಲ್ಲ. ಪತಿತ ಪಾವನ ಎಂದು ಕರೆದಾಗ ಮನುಷ್ಯರು ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ. ಪುನಃ ಪತಿತ ಪಾವನ ಸೀತಾರಾಮ್ ಎಂದು ಕರೆಯುತ್ತಾರೆ, ರಘುಪತಿ ರಾಘವ ರಾಜಾರಾಮ್ ಎಂದು ಕರೆಯುತ್ತಾರೆ. ಜಗತ್ತಿನಲ್ಲಿ ಎಷ್ಟೊಂದು ಗೊಂದಲ ಇದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಎಲ್ಲಾ ವೇದಶಾಸ್ತ್ರದ ಸಾರವನ್ನು ಮಕ್ಕಳಾದ ನಿಮಗೆ ಯಥಾರ್ಥವಾಗಿ ತಿಳಿಸುತ್ತೇನೆ. ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನ ಆತ್ಮರಾಗುತ್ತೀರಾ ಅನ್ನುವ ಮೊದಲನೇ ಮುಖ್ಯ ಮಾತನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನೀವೆಲ್ಲರೂ ಸೋದರ ಸೋದರರಾಗಿದ್ದೀರಾ. ಪುನಃ ಬ್ರಹ್ಮನ ಸಂತಾನರಾದ ನೀವು ಕುಮಾರ ಕುಮಾರಿಯರು ಅಂದರೆ ಸೋದರ ಸೋದರಿಯರಾಗಿದ್ದೀರಾ. ಬ್ರಹ್ಮನ ಮಕ್ಕಳಾದ ನಾವು ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಶಿವತಂದೆಗೆ ಮಕ್ಕಳಾದ ನಾವು ಸೋದರ ಸೋದರರಾಗಿದ್ದೇವೆ ಅನ್ನುವ ಮಾತು ಬುದ್ಧಿಯಲ್ಲಿ ಸದಾ ನೆನಪಿನಲ್ಲಿ ಇರಬೇಕು. ನಿಜವಾಗಿಯೂ ಆತ್ಮರಾದ ನಾವು ಸೋದರ ಸೋದರರಾಗಿದ್ದೇವೆ. ನಂತರ ಈ ಜಗತ್ತಿನಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡಾಗ ಸೋದರ ಸೋದರಿಯರಾಗುತ್ತೇವೆ. ಆದರೆ ಇಷ್ಟು ಸಣ್ಣ ಮಾತನ್ನು ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿ ಮನುಷ್ಯರಿಗೆ ಇಲ್ಲ. ಪರಮಾತ್ಮ ತಂದೆ ಆತ್ಮರಿಗೆ ತಂದೆಯಾಗಿದ್ದಾರೆ. ಅಂದ ಮೇಲೆ ನಾವೆಲ್ಲರೂ ಸೋದರರೇ ಆಗಿದ್ದೇವೆ. ಪುನಃ ಪರಮಾತ್ಮ ತಂದೆಗೆ ನೀವು ಸರ್ವವ್ಯಾಪಿ ಎಂದು ಏಕೆ ಕರೆಯುತ್ತೀರಾ? ಆಸ್ತಿ ಮಕ್ಕಳಿಗೇ ಸಿಗುತ್ತದೆ, ತಂದೆಗಂತೂ ಆಸ್ತಿ ಸಿಗುವುದಿಲ್ಲ. ತಂದೆಯ ಮೂಲಕ ಮಕ್ಕಳಿಗೆ ಆಸ್ತಿ ಸಿಗುತ್ತದೆ. ಬ್ರಹ್ಮ ತಂದೆ ಕೂಡ ಪರಮಾತ್ಮ ಶಿವ ತಂದೆಗೆ ಮಗು ಆಗಿದ್ದಾರೆ. ಈ ಬ್ರಹ್ಮ ತಂದೆಗೂ ಕೂಡ ಶಿವ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ನೀವೆಲ್ಲರೂ ಪರಮಾತ್ಮ ತಂದೆಗೆ ಮೊಮ್ಮಕ್ಕಳಾಗಿದ್ದೀರಾ. ಅಂದ ಮೇಲೆ ಪರಮಾತ್ಮ ತಂದೆಯ ಆಸ್ತಿಯ ಮೇಲೆ ನಿಮಗೆ ಅಧಿಕಾರ ಇದೆ. ಅಂದ ಮೇಲೆ ಆತ್ಮದ ರೂಪದಲ್ಲಿ ನಾವೆಲ್ಲರೂ ಮಕ್ಕಳಾಗಿದ್ದೇವೆ. ಆತ್ಮದ ರೂಪದಲ್ಲಿ ನೀವೆಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೀರಾ. ನಂತರ ಶರೀರವನ್ನು ಧಾರಣೆ ಮಾಡಿಕೊಂಡಾಗ ನಿಮಗೆ ಸೋದರ ಮತ್ತು ಸೋದರಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಬೇರೆ ಯಾವ ಸಂಬಂಧವೂ ಇಲ್ಲ. ಸದಾ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಅನ್ನುವ ದೃಷ್ಟಿ ಇರಬೇಕು. ಆಗ ಇವರು ಸ್ತ್ರೀಯಾಗಿದ್ದಾರೆ ಅಥವಾ ಇವರು ಪುರುಷ ಆಗಿದ್ದಾರೆ ಅನ್ನುವ ಅಭಿಮಾನ ಸಮಾಪ್ತಿಯಾಗುತ್ತದೆ. ಯಾವಾಗ ಸ್ತ್ರೀಯರು ಮತ್ತು ಪುರುಷರು ಇಬ್ಬರೂ ಕೂಡ ಓ ಪರಮಾತ್ಮ ತಂದೆ ಎಂದು ಕರೆಯುತ್ತಾರೋ, ಸ್ತ್ರೀಯರು ಮತ್ತು ಪುರುಷರು ಇಬ್ಬರು ಪರಮಾತ್ಮ ತಂದೆಗೆ ಪರಮಾತ್ಮ ತಂದೆ ಎಂದು ಕೂಗಿ ಕರೆಯುತ್ತಿದ್ದಾರೆ ಅಂದ ಮೇಲೆ ಅವರೆಲ್ಲರೂ ಪರಸ್ಪರ ಸೋದರ ಸೋದರಿಯರೇ ಆಗಿದ್ದಾರೆ. ಯಾವಾಗ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ರಚನೆಯನ್ನು ರಚಿಸುತ್ತಾರೋ ಆಗ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗುತ್ತೇವೆ. ಆದರೆ ಇವರು ಸ್ತ್ರೀಯಾಗಿದ್ದಾರೆ ಮತ್ತು ಇವರು ಪುರುಷ ಆಗಿದ್ದಾರೆ ಅನ್ನುವ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಬಹಳ ಕಷ್ಟ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಆತ್ಮ ಅಭಿಮಾನಿಯಾಗಬೇಕು. ನೀವು ಪರಮಾತ್ಮ ತಂದೆಗೆ ಮಕ್ಕಳಾದರೆ ಮಾತ್ರ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಒಬ್ಬ ಪರಮಾತ್ಮ ತಂದೆಯನ್ನು ನೀವೀಗ ನೆನಪು ಮಾಡಿ. ಒಬ್ಬ ತಂದೆಯನ್ನು ನೆನಪು ಮಾಡಿದರೆ ನೀವು ಸತೋ ಪ್ರಧಾನರಾಗುತ್ತೀರಾ. ಸತೋ ಪ್ರಧಾನ ಆತ್ಮರಾಗದೆ ನೀವು ವಾಪಸ್ ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಹೋಗಲು ಸಾಧ್ಯ ಇಲ್ಲ.
ಸತೋ ಪ್ರಧಾನರಾಗುವಂತಹ ಯುಕ್ತಿಯನ್ನು ಸನ್ಯಾಸಿಗಳು ಎಂದೂ ಯಾರಿಗೂ ತಿಳಿಸಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಎಂದೂ ಕೂಡ ಯಾರಿಗೂ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ಹೇಳಿಕೊಡುವುದಿಲ್ಲ. ಪರಮಾತ್ಮ ತಂದೆಗೆ ಪರಮಪಿತ ಪರಮಾತ್ಮ ಸರ್ವಶ್ರೇಷ್ಠ ಆತ್ಮ ಎಂದು ಕರೆಯಲಾಗುತ್ತದೆ. ಎಲ್ಲರಿಗೂ ಆತ್ಮ ಎಂದು ಕರೆಯಲಾಗುತ್ತದೆ. ಆದರೆ ಪರಮಾತ್ಮ ತಂದೆಗೆ ಪರಮ ಆತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನೀಗ ಮಕ್ಕಳಾದ ನಿಮ್ಮ ಬಳಿ ಬಂದಿದ್ದೇನೆ. ನಿಮ್ಮ ಜೊತೆಗೆ ಮಾತನಾಡುವುದಕ್ಕೋಸ್ಕರ ನನಗೂ ಕೂಡ ಮುಖ ಅಂತೂ ಬೇಕು ತಾನೆ. ವರ್ತಮಾನ ಸಮಯದಲ್ಲಿ ನೋಡಿ, ಎಲ್ಲಾ ಕಡೆ ಗೌಮುಖವನ್ನು ಅವಶ್ಯವಾಗಿ ಇಡುತ್ತಾರೆ. ಪುನಃ ಹೇಳುತ್ತಾರೆ, ಗೌಮುಖದಿಂದ ಅಮೃತ ಬರುತ್ತದೆ ಎಂದು. ವಾಸ್ತವದಲ್ಲಿ ಜ್ಞಾನಕ್ಕೆ ಅಮೃತ ಎಂದು ಕರೆಯಲಾಗುತ್ತದೆ. ಜ್ಞಾನಾಮೃತ ಮುಖದ ಮೂಲಕ ಬರುತ್ತದೆ. ಮುಖದ ಮೂಲಕ ಜ್ಞಾನಾಮೃತವನ್ನು ನುಡಿಸಲಾಗುತ್ತದೆ. ಇಲ್ಲಿ ನೀರಿನ ಮಾತಂತೂ ಇಲ್ಲ. ಈ ಬ್ರಹ್ಮ ತಂದೆ ಗೋಮಾತೆ ಆಗಿದ್ದಾರೆ. ಗೋಮಾತೆ ಆದಂತಹ ಬ್ರಹ್ಮ ತಂದೆಯ ತನುವಿನಲ್ಲಿ ಪರಮಾತ್ಮ ತಂದೆ ಪ್ರವೇಶವನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ಈ ಬ್ರಹ್ಮನ ತನುವಿನ ಮೂಲಕ ನಮ್ಮನ್ನು ತಮ್ಮ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಬ್ರಹ್ಮನ ಮುಖದ ಮೂಲಕ ಜ್ಞಾನದ ಮಾತು ಬರುತ್ತದೆ. ಅಂದರೆ ಪರಮಾತ್ಮ ತಂದೆ ಬ್ರಹ್ಮನ ಮುಖದ ಮೂಲಕ ಜ್ಞಾನವನ್ನು ತಿಳಿಸುತ್ತಾರೆ. ಜಗತ್ತಿನ ಜನ ಕಲ್ಲಿನ ಗೋಮಾತೆಯನ್ನು ನಿರ್ಮಾಣ ಮಾಡಿ ಆ ಗೋಮಾತೆಗೆ ಪುನಃ ಮುಖವನ್ನು ನಿರ್ಮಾಣ ಮಾಡುತ್ತಾರೆ, ಬಾಯನ್ನು ನಿರ್ಮಾಣ ಮಾಡುತ್ತಾರೆ. ಆ ಬಾಯಿಂದ ನೀರು ಬರುತ್ತದೆ. ಅದೆಲ್ಲವೂ ಭಕ್ತಿ ಮಾರ್ಗದ ಪದ್ಧತಿಯಾಗಿದೆ. ಯಥಾರ್ಥವಾದ ಮಾತನ್ನು ಈಗ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಭೀಷ್ಮ ಪಿತಾಮಹ ಮುಂತಾದವರಿಗೆ ಕುಮಾರಿಯರಾದ ನೀವೇ ಬಾಣವನ್ನು ಹೊಡೆಯುತ್ತೀರಾ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಅಂದ ಮೇಲೆ ಕುಮಾರಿಯರು ಯಾರಿಗೂ ಮಕ್ಕಳಾಗಿರಬೇಕು ತಾನೆ. ಅದರ್ ಕುಮಾರಿ ಮತ್ತು ಕುಮಾರಿ ಇಬ್ಬರ ಮಂದಿರ ಕೂಡ ಇದೆ. ಅದರ್ ಕುಮಾರಿಯರ ಮಂದಿರ ಕೂಡ ಇದೆ, ಕುಮಾರಿಯರ ಮಂದಿರ ಕೂಡ ಇದೆ. ಪ್ರತ್ಯಕ್ಷದಲ್ಲಿ ಈ ದಿಲ್ವಾಡ ಮಂದಿರ ನಿಮ್ಮ ನೆನಪಾರ್ಥವಾದ ಮಂದಿರ ಆಗಿದೆ. ಈಗ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ಈಗ ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದ ನಿಮ್ಮ ದೃಷ್ಟಿ ಎಂದು ಅಪವಿತ್ರ ದೃಷ್ಟಿಯಾಗಲು ಸಾಧ್ಯ ಇಲ್ಲ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದಂತಹ ನಿಮ್ಮ ದೃಷ್ಟಿ ಒಂದು ವೇಳೆ ವಿಕಾರಿ ದೃಷ್ಟಿಯಾದರೆ ನೀವು ಬಹಳಷ್ಟು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ದೇಹಾಭಿಮಾನಕ್ಕೆ ವಶ ಆದಾಗ ಮಕ್ಕಳ ಮೂಲಕ ಇಂತಹ ತಪ್ಪು ನಡೆಯುತ್ತದೆ. ನಾವೆಲ್ಲರೂ ಸೋದರ ಸೋದರಿಯರಾಗಿದ್ದೇವೆ. ಇವರೂ ಕೂಡ ಬ್ರಹ್ಮ ಕುಮಾರ ಅಥವಾ ಬ್ರಹ್ಮ ಕುಮಾರಿಯಾಗಿದ್ದಾರೆ. ಅದೇ ರೀತಿ ನಾವು ಕೂಡ ಬ್ರಹ್ಮ ಕುಮಾರ ಅಥವಾ ಬ್ರಹ್ಮ ಕುಮಾರಿಯಾಗಿದ್ದೇವೆ. ಅಂದ ಮೇಲೆ ನಮ್ಮ ಮಧ್ಯದಲ್ಲಿ ವಿಕಾರಿ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಆದರೆ ಅಸುರಿ ಸಂಪ್ರದಾಯದ ಮನುಷ್ಯರು ವಿಕಾರ ಇಲ್ಲದೆ ಇರಲು ಸಾಧ್ಯ ಆಗುವುದಿಲ್ಲ. ಅಸುರಿ ಸಂಪ್ರದಾಯದ ಮನುಷ್ಯರಿಗೆ ವಿಕಾರವನ್ನು ತ್ಯಾಗ ಮಾಡಿ ಬದುಕಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಅವರು ನಿಮಗೆ ವಿಘ್ನವನ್ನು ಹಾಕುತ್ತಾರೆ. ಈಗ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಿಗೆ ಪರಮಾತ್ಮ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ.
ಪರಮಾತ್ಮ ತಂದೆಯ ಶ್ರೀಮತದಂತೆ ನೀವೀಗ ನಡೆಯಬೇಕು ಮತ್ತು ಪವಿತ್ರರಾಗಬೇಕು. ಈಗ ಈ ಜಗತ್ತು ವಿಕಾರಿ ಜಗತ್ತಾಗಿದೆ, ಮೃತ್ಯುಲೋಕ ಆಗಿದೆ. ಈ ವಿಕಾರಿ ಮೃತ್ಯುಲೋಕದಲ್ಲಿ ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಇದು ನಮ್ಮ ಅಂತಿಮ ಜನ್ಮ ಅನ್ನುವುದು ಕೂಡ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅಮರ ಲೋಕದಲ್ಲಿ ಯಾವುದೇ ಪ್ರಕಾರದ ವಿಕಾರ ಇರುವುದಿಲ್ಲ. ಅಮರ ಲೋಕದಲ್ಲಿರುವಂತಹ ದೇವತೆಗಳಿಗೆ ಸತೋ ಪ್ರಧಾನರು, ಸಂಪೂರ್ಣ ನಿರ್ವಿಕಾರಿಗಳು ಎಂದು ಕರೆಯಲಾಗುತ್ತದೆ. ಈ ಕಲಿಯುಗದಲ್ಲಿ ಇರುವಂತವರು ತಮೋ ಪ್ರಧಾನರು ಮತ್ತು ಸಂಪೂರ್ಣ ವಿಕಾರಿಗಳಾಗಿದ್ದಾರೆ. ಆದ್ದರಿಂದ ವಿಕಾರಿ ಮನುಷ್ಯರು ಗಾಯನವನ್ನು ಮಾಡುತ್ತಾರೆ, ದೇವತೆಗಳಾದ ನೀವು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದೀರಾ, ನಾನು ವಿಕಾರಿಯಾಗಿದ್ದೇನೆ, ಪಾಪಿಯಾಗಿದ್ದೇನೆ ಎಂದು ಸಂಪೂರ್ಣ ನಿರ್ವಿಕಾರಿ ದೇವತೆಗಳ ಪೂಜೆಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತದ ನಿವಾಸಿಗಳಾದ ನೀವೇ ಪೂಜ್ಯರಿಂದ ಪೂಜಾರಿ ಆಗುತ್ತೀರಾ. ಈ ಸಮಯದಲ್ಲಿ ಜಗತ್ತಿನಲ್ಲಿ ಭಕ್ತಿಯ ಪ್ರಭಾವ ಬಹಳಷ್ಟು ಇದೆ. ಭಕ್ತರು ಭಗವಂತ ತಂದೆಯನ್ನು ನೆನಪು ಮಾಡುತ್ತಾರೆ, ಪರಮಾತ್ಮ ತಂದೆ ನೀವು ಬಂದು ಭಕ್ತಿಯ ಫಲವನ್ನು ನೀಡಿ ಎಂದು. ಭಕ್ತರ ಪರಿಸ್ಥಿತಿ ಏನಾಗಿದೆ ನೋಡಿ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮುಖ್ಯವಾಗಿ ನಾಲ್ಕು ಧರ್ಮಶಾಸ್ತ್ರ ಇದೆ. ಆ ನಾಲ್ಕು ಧರ್ಮಶಾಸ್ತ್ರದಲ್ಲಿ ಒಂದನೇ ಧರ್ಮಶಾಸ್ತ್ರ ಅಂದರೆ ದೈವಿ ಧರ್ಮದ ಶಾಸ್ತ್ರ ಆಗಿದೆ. ಆ ದೈವಿ ಧರ್ಮದಲ್ಲಿ ಬ್ರಾಹ್ಮಣ ಧರ್ಮ, ದೇವತಾ ಧರ್ಮ ಮತ್ತು ಕ್ಷತ್ರಿಯ ಧರ್ಮ ಮೂರೂ ಧರ್ಮ ಬರುತ್ತದೆ. ಪರಮಾತ್ಮ ತಂದೆ ಬ್ರಾಹ್ಮಣ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರು ಸಂಗಮ ಯುಗದಲ್ಲಿ ನಿವಾಸವನ್ನು ಮಾಡುತ್ತಾರೆ. ಬ್ರಾಹ್ಮಣರಾದ ನೀವು ಈಗ ಪುರುಷೋತ್ತಮರಾಗುತ್ತಿದ್ದೀರಾ. ನೀವೀಗ ಬ್ರಾಹ್ಮಣರಾಗಿದ್ದೀರಾ, ನಂತರ ನೀವೇ ದೇವತೆಗಳಾಗುತ್ತೀರಾ. ಲೌಕಿಕ ಜಗತ್ತಿನಲ್ಲಿ ಇರುವಂತಹ ಬ್ರಾಹ್ಮಣರು ವಿಕಾರಿ ಬ್ರಾಹ್ಮಣರಾಗಿದ್ದಾರೆ. ಆ ಬ್ರಾಹ್ಮಣರ ಮುಂದೆ ಹೋಗಿ ಎಲ್ಲರೂ ನಮಸ್ಕಾರವನ್ನು ಮಾಡುತ್ತಾರೆ. ಬ್ರಾಹ್ಮಣ ದೇವಿ ದೇವತಾಯ ನಮಃ ಎಂದು ಕರೆಯುತ್ತಾರೆ. ಏಕೆಂದರೆ ಲೌಕಿಕ ಜಗತ್ತಿನ ಬ್ರಾಹ್ಮಣರು ಬ್ರಹ್ಮನ ಸಂತಾನರಾಗಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ನಾವು ಬ್ರಹ್ಮನ ಸಂತಾನರಲ್ಲ, ಬ್ರಾಹ್ಮಣರು ಬ್ರಹ್ಮನ ಸಂತಾನರಾಗಿದ್ದಾರೆ ಎಂದು ಜಗತ್ತಿನ ಜನ ತಿಳಿದುಕೊಳ್ಳುತ್ತಾರೆ. ಈಗ ನೀವು ಬ್ರಹ್ಮನ ಸಂತಾನರಾಗಿದ್ದೀರಾ, ನಿಮಗೆ ಎಲ್ಲರೂ ನಮಃ ಎಂದು ನಮಸ್ಕಾರವನ್ನು ಮಾಡುತ್ತಾರೆ. ನೀವೇ ಪುನಃ ದೇವಿ ದೇವತೆಗಳಾಗುತ್ತೀರಾ. ಈಗ ನೀವು ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ, ನಂತರ ದೈವಿ ಕುಮಾರ ಮತ್ತು ದೈವಿ ಕುಮಾರಿ ಆಗುತ್ತೀರಾ. ಈ ಸಮಯದ ನಿಮ್ಮ ಈ ಜೀವನ ಬಹಳಷ್ಟು ಅಮೂಲ್ಯವಾದ ಜೀವನ ಆಗಿದೆ. ಏಕೆಂದರೆ ನೀವು ಜಗತ್ತಿನ ಮಾತೆಯರಾಗಿದ್ದೀರಾ ಎಂದು ಗಾಯನವನ್ನು ಮಾಡಲಾಗುತ್ತದೆ. ನಿಮಗೆ ಜಗನ್ಮಾತೆಯರು ಎಂದು ಗಾಯನವನ್ನು ಮಾಡಲಾಗುತ್ತದೆ. ನೀವೀಗ ಹದ್ದಿನಿಂದ ದೂರಾಗಿ ಬೇಹದ್ದಿಗೆ ಬಂದಿದ್ದೀರಾ. ನಿಮಗೆ ಗೊತ್ತಿದೆ, ನಾವು ಈ ಜಗತ್ತಿನ ಕಲ್ಯಾಣವನ್ನು ಮಾಡುವಂತಹ ಆತ್ಮರಾಗಿದ್ದೇವೆ ಎಂದು. ಅಂದ ಮೇಲೆ ಪ್ರತಿಯೊಬ್ಬರೂ ಕೂಡ ಜಗದಂಬೆ ಆಗಿದ್ದೀರಾ, ಜಗತ್ಪಿತ ಆಗಿದ್ದೀರಾ. ಈ ನರಕದಲ್ಲಿ ಮನುಷ್ಯರು ಬಹಳಷ್ಟು ದುಃಖಿಗಳಾಗಿದ್ದಾರೆ.
ಬಹಳಷ್ಟು ದುಃಖಿಯಾದಂತಹ ಮನುಷ್ಯರ ಆತ್ಮಿಕ ಸೇವೆಯನ್ನು ಮಾಡುವುದಕ್ಕೋಸ್ಕರ ನಾವೀಗ ಬಂದಿದ್ದೇವೆ. ನಾವೀಗ ಆ ಮನುಷ್ಯರನ್ನು ಸ್ವರ್ಗವಾಸಿಯನ್ನಾಗಿ ಮಾಡೇ ಮಾಡುತ್ತೇವೆ. ನೀವೆಲ್ಲರೂ ಸೇನೆಯಲ್ಲಿ ಇದ್ದೀರಾ. ಇದಕ್ಕೆ ಯುದ್ಧದ ಸ್ಥಳ ಎಂದು ಕರೆಯಲಾಗುತ್ತದೆ. ಯಾದವರು, ಕೌರವರು ಮತ್ತು ಪಾಂಡವರು ಒಟ್ಟಿಗೆ ನಿವಾಸವನ್ನು ಮಾಡುತ್ತಾರೆ. ಏಕೆಂದರೆ ಮೂವರು ಪರಸ್ಪರ ಸೋದರ ಸೋದರರೇ ಆಗಿದ್ದಾರೆ. ಈಗ ನಿಮ್ಮ ಯುದ್ಧ ಸೋದರ ಮತ್ತು ಸೋದರಿಯರ ಜೊತೆಗಲ್ಲ, ನಿಮ್ಮ ಯುದ್ಧ ರಾವಣನ ಜೊತೆಗೆ ನಡೆಯುತ್ತಿದೆ. ನೀವೀಗ ನಿಮ್ಮ ಸೋದರರ ಜೊತೆಗೆ ಅಥವಾ ಸೋದರಿಯರ ಜೊತೆಗೆ ಯುದ್ಧವನ್ನು ಮಾಡುತ್ತಿಲ್ಲ. ನೀವು ರಾವಣನ ಜೊತೆಗೆ ಯುದ್ಧವನ್ನು ಮಾಡುತ್ತಿದ್ದೀರಾ. ಈಗ ನೀವು ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಎಲ್ಲಾ ಸೋದರ ಸೋದರಿಯರಿಗೂ ನೀವು ಜ್ಞಾನವನ್ನು ತಿಳಿಸುತ್ತೀರಾ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ನೀವೀಗ ತ್ಯಾಗ ಮಾಡಬೇಕು. ಇದು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಡ್ಯಾಂ ಮತ್ತು ದೊಡ್ಡ ದೊಡ್ಡ ಕೆನಾಲ್ಸ್ಗಳನ್ನು ನಿರ್ಮಾಣ ಮಾಡುತ್ತಾರೆ. ಏಕೆಂದರೆ ಈ ಹಳೆಯ ಜಗತ್ತಿನಲ್ಲಿ ನೀರೇ ಇಲ್ಲ. ಪ್ರಜೆಗಳ ಸಂಖ್ಯೆ ಬಹಳಷ್ಟು ಜಾಸ್ತಿಯಾಗಿದೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನಸಂಖ್ಯೆ ಇರುತ್ತದೆ. ಸತ್ಯಯುಗದಲ್ಲಿ ನದಿಯಲ್ಲಿ ಬಹಳಷ್ಟು ಜಾಸ್ತಿ ನೀರಿರುತ್ತದೆ. ಸತ್ಯಯುಗದಲ್ಲಿ ಆಹಾರ ಧಾನ್ಯ ಕೂಡ ಬಹಳಷ್ಟು ಜಾಸ್ತಿ ಇರುತ್ತದೆ. ಕಲಿಯುಗದ ಈ ಸಮಯದಲ್ಲಿ ಭೂಮಿಯ ಮೇಲೆ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಸತ್ಯಯುಗದ ಆರಂಭದ ಸಮಯದಲ್ಲಿ ಕೇವಲ ಒಂಬತ್ತು ಲಕ್ಷ ಅಥವಾ ಹತ್ತು ಲಕ್ಷ ಜನ ಮಾತ್ರ ಇರುತ್ತಾರೆ. ಸತ್ಯುಗ ಇದ್ದಾಗ ಕೇವಲ ಭಾರತ ದೇಶ ಮಾತ್ರ ಇರುತ್ತದೆ, ಬೇರೆ ಯಾವ ದೇಶವೂ ಇರುವುದಿಲ್ಲ. ಸತ್ಯುಗದಲ್ಲಿ ಕೆಲವು ಆತ್ಮರಾದ ನೀವು ಮಾತ್ರ ನಿವಾಸವನ್ನು ಮಾಡುತ್ತೀರಾ. ಸತ್ಯುಗದಲ್ಲಿ ನೀವು ಬೇರೆ ಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ಅಂದರೆ ಬೇರೆ ದೇಶಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಸದಾ ವಸಂತ ಋತು ಇರುತ್ತದೆ. ಸತ್ಯುಗದಲ್ಲಿ ಪಂಚತತ್ವ ಕೂಡ ಯಾರಿಗೂ ಕಷ್ಟವನ್ನು ನೀಡುವುದಿಲ್ಲ. ಸತ್ಯುಗದಲ್ಲಿ ಪಂಚತತ್ವ ಕೂಡ ನಮ್ಮ ಆಜ್ಞೆಯಂತೆ ಕಾರ್ಯವನ್ನು ಮಾಡುತ್ತದೆ. ಸತ್ಯುಗದಲ್ಲಿ ದುಃಖದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಸತ್ಯುಗ ಸ್ವರ್ಗ ಆಗಿದೆ. ಈಗ ಈ ಕಲಿಯುಗ ನರಕ ಆಗಿದೆ. ನರಕ ಈ ಸೃಷ್ಟಿಯ ಮಧ್ಯದ ಸಮಯದಿಂದ ಪ್ರಾರಂಭ ಆಗುತ್ತದೆ. ದೇವತೆಗಳು ವಾಮ ಮಾರ್ಗದಲ್ಲಿ ಬೀಳುತ್ತಾರೆ. ನಂತರ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆ. ನಾವು ಡಬ್ಬಲ್ ಕಿರೀಟಧಾರಿ ಪೂಜ್ಯ ಆತ್ಮರಾಗುತ್ತೇವೆ. ನಂತರ ನಾವೇ ಸಿಂಗಲ್ ಕಿರೀಟವುಳ್ಳವರಾಗುತ್ತೇವೆ ಅನ್ನುವುದನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಸತ್ಯುಗದಲ್ಲಿ ಪವಿತ್ರತೆಯ ಸಂಕೇತವಾಗಿ ಡಬ್ಬಲ್ ಕಿರೀಟ ಇರುತ್ತದೆ. ಸತ್ಯುಗದ ಒಂದು ಕಿರೀಟ ಬೆಳಕಿನ ಕಿರೀಟ ಆಗಿದೆ. ಸತ್ಯುಗದಲ್ಲಿ ಪವಿತ್ರತೆಯ ಸಂಕೇತವಾಗಿ ಬೆಳಕಿನ ಕಿರೀಟ ಇರುತ್ತದೆ. ಎಲ್ಲಾ ದೇವತೆಗಳು ಪವಿತ್ರ ಆತ್ಮರೇ ಆಗಿದ್ದಾರೆ. ಈ ಕಲಿಯುಗದಲ್ಲಿ ಪವಿತ್ರರು ಯಾರೂ ಕೂಡ ಇಲ್ಲ. ಏಕೆಂದರೆ ಎಲ್ಲರೂ ವಿಕಾರದಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆದ್ದರಿಂದ ಈ ಕಲಿಯುಗಕ್ಕೆ ಭ್ರಷ್ಟಾಚಾರಿ ಜಗತ್ತು ಎಂದು ಕರೆಯಲಾಗುತ್ತದೆ. ಸತ್ಯುಗ ಶ್ರೇಷ್ಠಾಚಾರಿ ಜಗತ್ತಾಗಿದೆ. ವಿಕಾರಿಗಳಿಗೆ ಭ್ರಷ್ಟಾಚಾರಿಗಳು ಎಂದು ಕರೆಯಲಾಗುತ್ತದೆ. ಮಕ್ಕಳಿಗೆ ಗೊತ್ತಿದೆ, ಸತ್ಯುಗದಲ್ಲಿ ಪವಿತ್ರ ಪ್ರವೃತ್ತಿ ಮಾರ್ಗ ಇತ್ತು. ಈಗ ಎಲ್ಲರೂ ಅಪವಿತ್ರರಾಗಿದ್ದಾರೆ. ಅಂದ ಮೇಲೆ ಪುನಃ ಪವಿತ್ರ ಶ್ರೇಷ್ಠಾಚಾರಿ ಜಗತ್ತು ನಿರ್ಮಾಣ ಆಗುತ್ತದೆ.
ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಪರಂಪಿತಾ ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಕರೆಯಲಾಗುತ್ತದೆ. ಮನುಷ್ಯರು ಭಗವಂತ ತಂದೆ ಪ್ರೇರಣೆಯನ್ನು ನೀಡುತ್ತಾರೆ ಎಂದು ಹೇಳುತ್ತಾರೆ. ಪ್ರೇರಣೆ ಅಂದರೆ ವಿಚಾರ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ಪ್ರೇರಣೆಯ ಮಾತೇ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಿಮಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ನಾನು ಈ ಬ್ರಹ್ಮನ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಬಾಯಿಲ್ಲದೆ ನಾನು ನಿಮಗೆ ಹೇಗೆ ಶಿಕ್ಷಣವನ್ನು ಕಲಿಸಲಿ ಎಂದು ತಂದೆ ಕೇಳುತ್ತಾರೆ. ಪ್ರೇರಣೆಯಿಂದ ಶಿಕ್ಷಣವನ್ನು ಕಲಿಸಲಾಗುತ್ತದೆಯೇನು? ಭಗವಂತ ತಂದೆ ಪ್ರೇರಣೆಯ ಮೂಲಕ ಯಾವ ಕಾರ್ಯವನ್ನೂ ಮಾಡುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪ್ರೇರಣೆಯ ಮೂಲಕ ಶಿಕ್ಷಣವನ್ನು ಕಲಿಯಲು ಸಾಧ್ಯ ಇಲ್ಲ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಬೇರೆ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಕೆಲವರು ಹೇಳುತ್ತಾರೆ ಪರಮಾತ್ಮ ತಂದೆ ಲಿಂಗ ರೂಪದಲ್ಲಿ ಇದ್ದಾರೆ ಎಂದು. ಇನ್ನು ಕೆಲವರು ಹೇಳುತ್ತಾರೆ ಪರಮಾತ್ಮ ತಂದೆ ಅಖಂಡ ಜ್ಯೋತಿಯಾಗಿದ್ದಾರೆ ಎಂದು. ಕೆಲವರು ಹೇಳುತ್ತಾರೆ ಬ್ರಹ್ಮಾಂಡವೇ ಈಶ್ವರ ಆಗಿದ್ದಾರೆ ಎಂದು. ತತ್ವಜ್ಞಾನಿಗಳು, ಬ್ರಹ್ಮಜ್ಞಾನಿಗಳೂ ಕೂಡ ಜಗತ್ತಿನಲ್ಲಿ ಇದ್ದಾರೆ. ಶಾಸ್ತ್ರದಲ್ಲಿ ತೋರಿಸಿದ್ದಾರೆ ಎಂಬತ್ನಾಲ್ಕು ಲಕ್ಷ ಯೋನಿ ಎಂದು. ಒಂದು ವೇಳೆ ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ನಾವು ಪಡೆದುಕೊಳ್ಳುವುದಾಗಿದ್ದರೆ ಕಲ್ಪದ ಆಯಸ್ಸು ಎಷ್ಟು ದೊಡ್ಡದಾಗಿರಬೇಕಿತ್ತು? ಆಗ ಕಲ್ಪದ ಆಯಸ್ಸನ್ನು ಲೆಕ್ಕ ಮಾಡಲು ಸಾಧ್ಯ ಆಗುತ್ತಿರಲಿಲ್ಲ. ಜಗತ್ತಿನ ಜನ ಸತ್ಯುಗದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಂಪೂರ್ಣ ಸೃಷ್ಟಿಚಕ್ರ ಐದು ಸಾವಿರ ವರ್ಷದ ಚಕ್ರ ಆಗಿದೆ. ಎಂಬತ್ನಾಲ್ಕು ಲಕ್ಷ ಜನ್ಮವನ್ನು ಪಡೆದುಕೊಳ್ಳುವುದಾಗಿದ್ದರೆ ಈ ಸೃಷ್ಟಿಯ ಸಮಯ ಕೂಡ ಅಷ್ಟೇ ಜಾಸ್ತಿ ಇರಬೇಕಿತ್ತು. ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಶಾಸ್ತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದು ಎಲ್ಲಾ ಶಾಸ್ತ್ರದ ಸಾರವನ್ನು ನಿಮಗೆ ತಿಳಿಸುತ್ತೇನೆ. ಈ ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ಈ ಶಾಸ್ತ್ರದ ಮೂಲಕ ಯಾರು ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಯಾವಾಗ ನಾನು ಈ ಸೃಷ್ಟಿಗೆ ಬರುತ್ತೇನೋ ಆಗ ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಹೇ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ. ನಮ್ಮನ್ನು ಪಾವನರನ್ನಾಗಿ ಮಾಡಿ ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಪುನಃ ಪರಮಾತ್ಮ ತಂದೆಯನ್ನು ಹುಡುಕುವುದಕ್ಕೋಸ್ಕರ ಇಷ್ಟೊಂದು ಪೆಟ್ಟನ್ನು ಏಕೆ ತಿನ್ನುತ್ತೀರಾ? ಮನುಷ್ಯರು ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳಲು ದೂರ ದೂರದ ಪರ್ವತದ ಮೇಲೆ ಹೋಗುತ್ತಾರೆ. ವರ್ತಮಾನ ಸಮಯದಲ್ಲಿ ಎಷ್ಟೊಂದು ಮಂದಿರಗಳು ಖಾಲಿ ಬಿದ್ದಿದೆ, ಯಾರೂ ಆ ಮಂದಿರಕ್ಕೆ ಹೋಗುವುದಿಲ್ಲ. ಈಗ ಮಕ್ಕಳಾದ ನೀವು ಸರ್ವಶ್ರೇಷ್ಠ ಪರಮಾತ್ಮ ತಂದೆಯ ಜೀವನದ ಕಥೆಯನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಎಲ್ಲವನ್ನೂ ನೀಡಿ ಅರವತ್ತು ವರ್ಷದ ನಂತರ ವಾನಪ್ರಸ್ಥವನ್ನು ಸ್ವೀಕಾರ ಮಾಡಿ ವಾನಪ್ರಸ್ಥಿಯಾಗಿ ಕುಳಿತುಕೊಳ್ಳುತ್ತಾರೆ. ಈ ಪದ್ಧತಿ ಈ ಸಂಗಮ ಯುಗದ ಪದ್ಧತಿಯಾಗಿದೆ.
ಎಲ್ಲಾ ಹಬ್ಬಗಳು ಸಂಗಮ ಯುಗದ ಹಬ್ಬ ಆಗಿದೆ, ನಿಮಗೆ ಗೊತ್ತಿದೆ. ಈಗ ನಾವು ಸಂಗಮ ಯುಗದಲ್ಲಿ ನಿಂತಿದ್ದೇವೆ. ರಾತ್ರಿಯ ನಂತರ ಹಗಲು ಬರುತ್ತದೆ. ಈಗ ಎಲ್ಲರೂ ಘೋರವಾದ ಅಂಧಕಾರದಲ್ಲಿ ಇದ್ದಾರೆ. ಗಾಯನ ಕೂಡ ಇದೆ. ಜ್ಞಾನ ಸೂರ್ಯ ಪ್ರಕಟ ಆದ ತಕ್ಷಣ ಅಜ್ಞಾನದ ಅಂಧಕಾರ ಸಮಾಪ್ತಿಯಾಗುತ್ತದೆ ಎಂದು. ಪರಮಾತ್ಮ ತಂದೆಯನ್ನು ಮತ್ತು ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೀವೀಗ ಅರ್ಥ ಮಾಡಿಕೊಂಡಿದ್ದೀರಾ. ಹೇಗೆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೋ ಅದೇ ರೀತಿ ನೀವು ಕೂಡ ಮಾಸ್ಟರ್ ಜ್ಞಾನದ ಸಾಗರ ಆಗಿದ್ದೀರಾ. ಈಗ ಮಕ್ಕಳಾದ ನಿಮಗೆ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಬೇಹದ್ದಿನ ಸುಖವನ್ನು ನೀಡುತ್ತಾರೆ. ಲೌಕಿಕ ತಂದೆಯ ಮೂಲಕ ಹದ್ದಿನ ಆಸ್ತಿ ಸಿಗುತ್ತದೆ. ಆ ಹದ್ದಿನ ಆಸ್ತಿಯ ಮೂಲಕ ಅಲ್ಪಕಾಲದ ಸುಖ ಪ್ರಾಪ್ತಿಯಾಗುತ್ತದೆ. ಆ ಸುಖವನ್ನು ಸನ್ಯಾಸಿಗಳು ಕಾಗವಿಷ್ಟ ಸಮಾನ ಸುಖ ಎಂದು ಹೇಳುತ್ತಾರೆ. ಆದ್ದರಿಂದ ಸನ್ಯಾಸಿಗಳು ಇಲ್ಲಿಗೆ ಬಂದು ಸುಖವನ್ನು ಪಡೆದುಕೊಳ್ಳುವ ಪುರುಷಾರ್ಥವನ್ನು ಮಾಡುವುದಿಲ್ಲ. ಸನ್ಯಾಸಿಗಳು ಹಠಯೋಗಿಗಳಾಗಿದ್ದಾರೆ, ನೀವು ರಾಜಯೋಗಿಗಳಾಗಿದ್ದೀರಾ. ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ನಿಮ್ಮ ಯೋಗ ಜೋಡಣೆ ಆಗಿದೆ. ಸನ್ಯಾಸಿಗಳ ಯೋಗ ತತ್ವದ ಜೊತೆಗೆ ಜೋಡಣೆ ಆಗಿದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪಾವನರಾಗುವುದಕ್ಕೋಸ್ಕರ ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಪುನಃ ಬ್ರಹ್ಮನ ಸಂತಾನರಾದ ನಾವು ಸೋದರ ಸೋದರಿಯರಾಗಿದ್ದೇವೆ ಅನ್ನುವ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಆತ್ಮ ಮತ್ತು ಶರೀರ ಎರಡನ್ನೂ ಪಾವನ ಮತ್ತು ಸತೋಪ್ರಧಾನ ಮಾಡಿಕೊಳ್ಳಬೇಕು. ದೇಹಾಭಿಮಾನವನ್ನು ತ್ಯಾಗ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಮಾಸ್ಟರ್ ಜ್ಞಾನ ಸ್ವರೂಪರಾಗಿ ಎಲ್ಲರಿಗೂ ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳಿಸಿ ಎಲ್ಲರನ್ನೂ ಘೋರವಾದ ಅಂಧಕಾರದಿಂದ ಮುಕ್ತ ಮಾಡಬೇಕು. ನರಕದ ನಿವಾಸಿಯಾದಂತಹ ಮನುಷ್ಯರ ಆತ್ಮಿಕ ಸೇವೆಯನ್ನು ಮಾಡಿ ಆ ಮನುಷ್ಯರನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡಬೇಕು. ಇಂದಿನ ವರದಾನ ಆಗಿದೆ. ಮಾಸ್ಟರ್ ಜ್ಞಾನದ ಸಾಗರರಾಗಿ ಜ್ಞಾನದ ಆಳಕ್ಕೆ ಹೋಗುವಂತಹ ಅನುಭವ ಅನ್ನುವ ರತ್ನದಿಂದ ಸಂಪನ್ನ ಆಗಿ ಯಾರೆಲ್ಲ ಮಕ್ಕಳು ಜ್ಞಾನದ ಆಳಕ್ಕೆ ಹೋಗುತ್ತಾರೋ ಅವರಿಗೆ ಅನುಭವ ಅನ್ನುವ ರತ್ನ ಪ್ರಾಪ್ತಿಯಾಗುತ್ತದೆ. ಯಾರೆಲ್ಲ ಜ್ಞಾನದ ಆಳಕ್ಕೆ ಹೋಗುತ್ತಾರೋ ಅವರು ಅನುಭವ ಅನ್ನುವ ರತ್ನದಿಂದ ಸಂಪನ್ನ ಆಗುತ್ತಾರೆ. ಒಂದನೇ ಪ್ರಕಾರದ ಮಕ್ಕಳು ಜ್ಞಾನವನ್ನು ಕೇಳುತ್ತಾರೆ ಮತ್ತು ಅನ್ಯರಿಗೆ ಜ್ಞಾನವನ್ನು ಹೇಳುತ್ತಾರೆ. ಎರಡನೇ ಪ್ರಕಾರದವರು ಅನುಭವಿ ಮೂರ್ತಿಗಳಾಗುತ್ತಾರೆ. ಅನುಭವಿಗಳು ಸದಾ ಅವಿನಾಶಿ ರೂಪದಲ್ಲಿ ಅನುಭವಿಗಳಾಗಿರುತ್ತಾರೆ ಮತ್ತು ಅನುಭವಿಗಳು ಸದಾ ನಿರ್ವಿಘ್ನರಾಗಿ ಇರುತ್ತಾರೆ. ಅನುಭವಿಗಳನ್ನು ಎಂದೂ ಯಾರೂ ಅಲುಗಾಡಿಸಲು ಸಾಧ್ಯ ಇಲ್ಲ. ಅನುಭವಿಗಳ ಮುಂದೆ ಮಾಯೆ ಯಾವುದೇ ಪ್ರಕಾರದ ಪ್ರಯತ್ನವನ್ನು ಪಟ್ಟರೂ ಕೂಡ ಯಾವುದೇ ಪ್ರಕಾರದ ಪ್ರಯತ್ನದಲ್ಲೂ ಮಾಯೆ ಸಫಲ ಆಗಲು ಸಾಧ್ಯ ಇಲ್ಲ.
ಅನುಭವಿಗಳು ಎಂದೂ ಮೋಸ ಹೋಗಲು ಸಾಧ್ಯ ಇಲ್ಲ. ಅನುಭವಿಗಳು ಪೆಟ್ಟನ್ನು ತಿನ್ನಲು ಸಾಧ್ಯ ಇಲ್ಲ. ಆದ್ದರಿಂದ ಅನುಭವಗಳನ್ನು ವೃದ್ಧಿ ಮಾಡಿಕೊಳ್ಳುತ್ತಾ ಪ್ರತಿಯೊಂದು ಗುಣದ ಅನುಭವಿ ಮೂರ್ತಿಯಾಗಿ ಮನನ ಶಕ್ತಿಯ ಮೂಲಕ ಶುದ್ಧ ಸಂಕಲ್ಪದ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ. ಇಂದಿನ ಶ್ಲೋಗನ್ ಆಗಿದೆ, ಯಾರು ದೇಹದ ಸೂಕ್ಷ್ಮ ಅಭಿಮಾನದ ಸಂಬಂಧದಿಂದ ಭಿನ್ನ ಆಗಿದ್ದಾರೋ ಅವರೇ ಸೂಕ್ಷ್ಮ ದೇವತೆಗಳಾಗಿದ್ದಾರೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಸತ್ಯತೆ ಮತ್ತು ಸಭ್ಯತೆ ಅನ್ನುವ ಸಂಸ್ಕೃತಿಯನ್ನು ನಿಮ್ಮದನ್ನಾಗಿ ಮಾಡಿಕೊಳ್ಳಿ. ಪವಿತ್ರತೆಯ ಆಧಾರದಿಂದ ಸಂಪೂರ್ಣ ಸತ್ಯತೆ ನಮ್ಮಲ್ಲಿ ಧಾರಣೆ ಆಗುತ್ತದೆ. ಪವಿತ್ರತೆ ಇಲ್ಲ ಅಂದರೆ ಸದಾ ಕಾಲಕ್ಕೋಸ್ಕರ ನಮ್ಮಲ್ಲಿ ಸತ್ಯತೆ ಇರಲು ಸಾಧ್ಯ ಇಲ್ಲ. ಕೇವಲ ಕಾಮ ವಿಕಾರಕ್ಕೆ ವಶ ಆಗುವುದಷ್ಟೇ ಅಪವಿತ್ರತೆ ಅಲ್ಲ. ಆದರೆ ಕಾಮ ವಿಕಾರದ ಜೊತೆಗೆ ಇನ್ನೂ ಅನೇಕ ಜೊತೆಗಾರರಿದ್ದಾರೆ. ಅಂದ ಮೇಲೆ ಮಹಾನ್ ಪವಿತ್ರ ಆತ್ಮರು ಅಂದರೆ ಅಪವಿತ್ರತೆಯ ಹೆಸರು ಚಿಹ್ನೆ ಕೂಡ ಇರಬಾರದು. ಆಗ ಪರಮಾತ್ಮ ತಂದೆಯ ಪ್ರತ್ಯಕ್ಷತೆಗೆ ನೀವು ನಿಮಿತ್ತರಾಗಲು ಸಾಧ್ಯ. ಒಳ್ಳೆಯದು. Omshanti.